ನಮಸ್ತೆ ಸ್ನೇಹಿತರೆ, ನಾ ಇವತ್ತು ಹುರುಳಿಕಾಳು ಹುಳಿ ಮಾಡ್ತಾಯಿದ್ದೀನಿ ಮನೆಯಲ್ಲಿ. ಅದು ಮಾಡೋಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅಂತ ತೋರಿಸ್ತೀನಿ ನೋಡಿ. ನಾನಿವಾಗ ಸ್ವಲ್ಪ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಬದನೆಕಾಯಿ, ಆಲೂಗೆಡ್ಡೆ ಎರಡೂ ಸರಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಹುಣಸೆಹಣ್ಣು ನೆನೆಸಿಟ್ಟಿದ್ದೀನಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ಕಪ್ಪಲ್ಲಿ ಹುರುಳಿಕಾಳು ಇಟ್ಕೊಂಡಿದ್ದೀನಿ, ಮತ್ತು ಸಾಂಬಾರು ಪೌಡ್ರು, ಒಂದೆರಡು ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ಅರಿಶಿಣದ ಪುಡಿ ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ಎಲ್ಲ ಕಟ್ ಮಾಡಿಟ್ಕೊಂಡಿದ್ದೀನಿ. ಮತ್ತು ಒಂದು ಬೌಲಲ್ಲಿ ಹುರುಳಿಕಾಳನ್ನು ಹಾಕ್ಕೊಂಡು ಬಾಣಲಿನಲ್ಲಿ ಹುರ್ಕೋತಾ ಇದ್ದೀನಿ. ಹುರುಳಿಕಾಳು ಕೆಂಪಗೆ ಹುರಿಬೇಕು ಸ್ನೇಹಿತರೆ, ಚಿಟಪಟ ಚಿಟಪಟ ಅಂತೇಳಿ ಸೌಂಡ್ ಬರಬೇಕು. ನೋಡಿ, ಈ ಥರ ಕೆಂಪಗೆ ಬ್ರೌನ್ ಕಲರ್ ಬರಬೇಕು ಹುರುಳಿಕಾಳು. ನೋಡಿ, ಈ ಥರ ಹುರಿದ ಮೇಲೆ ಸ್ವಲ್ಪ ಪಕ್ಕಕ್ಕೆ ತೆಗೆದು ನೀರು ಹಾಕಿ ಸ್ವಲ್ಪ ಇಡಬೇಕು. ಮತ್ತು ಈಗ ನಾನೊಂದು ತಪ್ಪಲೆನಲ್ಲಿ ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ಒಗ್ಗರಣೆಗೆ ಎಣ್ಣೆ ಹಾಕೋತಾ ಇದ್ದೀನಿ. ಸ್ವಲ್ಪ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಸ್ವಲ್ಪ ಇದು ಮಾಡಿದ್ಮೇಲೆ ಈರುಳ್ಳಿನ ಹಾಕಿ ಸ್ವಲ್ಪ ಕೆಂಪಗೆ ಹುರ್ಕೋಬೇಕು ಸ್ನೇಹಿತರೆ. ಅದ್ರ ಜೊತೆ ಸ್ವಲ್ಪ ಕರ್ಬೇವಿನ ಸೊಪ್ಪು, ಅದು ಕಟ್ ಮಾಡಿ ಇಟ್ಕೊಂಡು ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ಇದು ಸ್ವಲ್ಪ ಕೆಂಪಗೆ ಬ್ರೌನ್ ಕಲರ್ ಆಗಬೇಕು ನಾವು ಹುರಿತಾ ಇರೋದು. ಮತ್ತು ಇವಾಗ ಟೊಮೊಟೊ ಹಾಕ್ತಾಯಿದ್ದೀನಿ. ಇದು ಟೊಮೊಟೊ ಈ ಥರ ಕೆಂಪಿಗೆ ಸ್ವಲ್ಪ ಚೆನ್ನಾಗಿ ಸ್ವಲ್ಪ ನೋಡಿ, ಈ ಥರ ಸ್ವಲ್ಪ ಚೆನ್ನಾಗಿ ಬೇಯಬೇಕು ಟೊಮೊಟೊ. ನೋಡಿ, ಯಾವ ಥರ ಈರುಳ್ಳಿ ಟೊಮೊಟೊ ಎಲ್ಲ ಕೆಂಪಗಾಗಿದೆ ಅಂತ. ಅದಕ್ಕೆ ಇವಾಗ ನಾನು ಸ್ವಲ್ಪ ಸಾಂಬಾರು ಪೌಡ್ರ್ ಹಾಕ್ತಾಯಿದ್ದೀನಿ.
ಸ್ವಲ್ಪ ಇವಾಗ ಅರ್ಶಿಣದ ಪೌಡ್ರ್ ಹಾಕಬೇಕು. ಸಾಂಬಾರು ಪುಡಿ ಹಾಕಿದ್ಮೇಲೆ ಸ್ವಲ್ಪ ಅರ್ಶಿಣದ ಪುಡಿ ಹಾಕ್ತಾಯಿದ್ದೀನಿ. ಇವಾಗ ಬದನೆಕಾಯಿ, ಆಲೂಗಡ್ಡೆ ಕುಯ್ದು ಇಟ್ಕೊಂಡಿರೋದನ್ನು ನಾನು ಅದು ಒಗ್ಗರಣೆ ಒಳಗಡೆನೇ ಹಾಕಿದ್ದೀನಿ. ನೋಡಿ, ಈ ಥರ ಸ್ವಲ್ಪ ನೀರು ಹಾಕಬೇಕು. ಸಾಂಬಾರಿಗೆ ಎಷ್ಟು ಬೇಕಾಗುತ್ತೋ ಅಳತೆಗೆ ನೋಡಿಕೊಂಡು ನೀರು ಹಾಕಬೇಕು ಸ್ನೇಹಿತರೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಅದು ಸ್ವಲ್ಪ ಬೇಯ್ತೈತೆ, ಸ್ವಲ್ಪ ಮುಚ್ಚಿದ್ದೀನಿ. ಹುಣಸೆಹಣ್ಣು ನಾವು ಸ್ವಲ್ಪ ನೆನೆಸಿಟ್ಟಿರ್ತೀವಲ್ಲ, ಅದನ್ನು ಸ್ವಲ್ಪ ಕಲಸಿ ಅದ್ರ ಮೇಲ್ಗಡೆ ಎಲ್ಲ ತೆಗೆದು ಬಿಡಬೇಕು. ತೆಗೆದು ಅದು ರಸ ಮಾತ್ರ ಮೇಲೇ ಸ್ವಲ್ಪ ಅದಕ್ಕೆ ಹಾಕಬೇಕು ಸ್ನೇಹಿತರೆ. ಸ್ವಲ್ಪ ಕುದಿ ಬರೋವರೆಗೂ ಸ್ವಲ್ಪ ಮುಚ್ಚಿದ್ದೀನಿ. ಇವಾಗ ಈ ಕಡೆ ಸೈಡಲ್ಲಿ ಹುರುಳಿಕಾಳು ಸ್ವಲ್ಪ ಬೇಯಿಸ್ಕೊಂಡಿರ್ತಾ ಇರ್ತೀನಿ. ಸ್ವಲ್ಪ ಬೇಗ ಆಗಲಿ ಅಂತೇಳಿ ಸೈಡಲ್ಲಿ ಪಕ್ಕದಲ್ಲೇ ಬೇಯೋಕ್ಕಿಟ್ಟಿದ್ದೆ. ಈಗ ಹುರುಳಿಕಾಳು ತೆಗೆದು ನಾನು ಇವಾಗ ಈ ನಾವೇನು ಒಗ್ಗರಣೆ ಹಾಕ್ಕೊಂಡಿದ್ವಿ ಆಲೂಗೆಡ್ಡೆ ಅದು ಎಲ್ಲ ನೋಡಿ ಕುದೀತೈತೆ. ಅದಕ್ಕೆ ಈ ಹುರುಳಿಕಾಳನ್ನು, ಬೇಯ್ತಾ ಇರೋ ಹುರುಳಿಕಾಳನ್ನು ನಾನು ಅದಕ್ಕೆ ಸುರ್ಕೋತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬೇಯ್ತೈತೆ ಅಂತ ಹುರುಳಿಕಾಳು ಹುಳಿ. ಈ ಕಡೆ ಇಟ್ಟು ಸ್ವಲ್ಪ ಬೇಯಿಸ್ಕೊಂಡಿರ್ತೀವಲ್ವ ಹುರುಳಿಕಾಳು, ಸ್ವಲ್ಪ ಅಷ್ಟೊಂದೇನು ಜಾಸ್ತಿ ಟೈಮ್ ಏನು ಇಡೋಂಗಿಲ್ಲ. ಮತ್ತು ಸ್ವಲ್ಪ ಕಾಯಿ ತುರಿ ತುರಿದಿಟ್ಕೊಂಡಿದ್ದೀನಿ. ಆ ಮೇಲುಗಡೆ ಸ್ವಲ್ಪ ಕಾಯಿ ತುರಿನ ಉದುರಿಸಿ, ಸ್ವಲ್ಪ ಕೊತ್ತಂಬರಿ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋದನ್ನು ಅದ್ರ ಮೇಲೆ ಸ್ವಲ್ಪ ಉದುರಿಸ್ಬೇಕು ಸ್ನೇಹಿತರೆ. ನೋಡಿ, ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಇವಾಗ ಕಾಯಿ ತುರಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಮೇಲೆ ಆ ಥರ ಉದುರಿಸಿದ್ರೆ ಸ್ವಲ್ಪ ಸಾರು ಗಟ್ಟಿ ಬರುತ್ತೆ.
ನೋಡಿ ಸ್ನೇಹಿತರೆ, ಹುರುಳಿಕಾಳು ಹುಳಿ ರೆಡಿ ಆಯಿತು. ಇದಕ್ಕೆ ಬಿಸಿ ಬಿಸಿ ಮುದ್ದೆ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹುರುಳಿಕಾಳು ಹುಳಿ ರೆಡಿ. ನೋಡಿ, ಅದಕ್ಕೆ ಮುದ್ದೆ ಮಾಡ್ಕೊಂಡಿದ್ದೀನಿ. ಇವಾಗ ನಮ್ಮ ಸ್ಕೂಲಲ್ಲಿ ಊಟ ಇಲ್ಲ, ಅದರಿಂದ ನಾನು ಹುರುಳಿಕಾಳು ಹುಳಿ ಮತ್ತು ಮುದ್ದೆ ಅನ್ನ ಮಾಡಿಕೊಂಡು ಎರಡು ಟೈಮ್ಗೂ ತೊಗೊಂಡೋಗ್ತಾ ಇದ್ದೀನಿ ಸ್ನೇಹಿತರೆ. ಅದು ತುಂಬ ಸುಡ್ತಾ ಐತೆ. ನಾನು ಇವಾಗ ಕೆಲ್ಸಕ್ಕೆ ಹೋಗೋಕ್ಕೆ ನನಗೆ ಊಟ ರೆಡಿ ಆಯಿತು. ನೋಡಿ, ಹುರುಳಿಕಾಳು ಹುಳಿ ತುಂಬ ಚೆನ್ನಾಗೈತೆ. ಈ ಥರ ಮಾಡಿ ನೋಡಿ ಸ್ನೇಹಿತರೆ ಮನೇಲಿ.